ಮುನ್ನೂರ ಎಪ್ಪತ್ತೈದು ವರ್ಕ್ ಆರ್ಡರ್ ತೆಗೆದು ಎರಡು ನೂರ ಹದಿನಾಲ್ಕು ಶೌಚಾಲಯಗಳನ್ನ ಕಟ್ಟಿದ್ದಾರೆ. ಒಟ್ಟು ನಮ್ಮ ಜಿಲ್ಲೆನಲ್ಲಿ ಈ ಒಂದು ಅಭಿಯಾನದಲ್ಲಿ, ಈ ಅಭಿಯಾನದ ಪೀರಿಯಡ್ ಅಲ್ಲಿ ತಗೊಂಡಿದ್ವಿ ನಾವು ಅಷ್ಟೇ, ಪೀರಿಯಡ್ ಅನ್ನ ಕನ್ಸಿಡರ್ ಮಾಡಿದ್ವಿ. ಒಟ್ಟು ನಾಲ್ಕುನೂರ ಎಂಬತ್ಮೂರು ಶೌಚಾಲಯಗಳನ್ನ ಕಟ್ಟಿದ್ವಿ ಕಟ್ಟಿದ್ವಿ ಜಿಲ್ಲೆನಲ್ಲಿ. ಅದರಲ್ಲಿ ಎರಡು ನೂರ ಹದಿನಾಲ್ಕು ಶೌಚಾಲಯ ಬರೀ ಬಸವ ಕಲ್ಯಾಣದವ್ರು ಮಾತ್ರ ಕಟ್ಟಿದ್ದಾರೆ, ಅವರೊಬ್ಬರೇ ಕಟ್ಟಿದ್ದಾರೆ. ಸೊ ಹೀಗಾಗಿ ಅವ್ರು ನಾನು ಈ ಮೂಲಕ, ಈ ಒಂದು ವೇದಿಕೆ ಮೂಲಕ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಹುಮ್ನಾಬಾದ್ನವರು, ಹುಮ್ನಾಬಾದ್ನಲ್ಲಿ ನಾಲ್ಕುನೂರ ವರ್ಕ್ ಆರ್ಡರ್ ಜಾಸ್ತಿ ತೆಗೆದ್ರು ಕೂಡ ಕಂಪ್ಲೀಷನ್ ಅಲ್ಲಿ ಸ್ವಲ್ಪ ಹಿಂದೆ ಹಾಕಿದ್ರು. ಅವರು ನೂರ ಹನ್ನೊಂದು ಕಂಪ್ಲೀಷನ್ ಮಾಡಿದ್ದಾರೆ ಈ ಒಂದು ಅಭಿಯಾನದ ಅವಧಿಯಲ್ಲಿ. ಅವರಿಗೂ ಕೂಡ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಬೀದರ್ ತಾಲೂಕಿನವರು ನೂರ ಎಂಬತ್ತೈದು ವರ್ಕ್ ಆರ್ಡರ್ ತೆಗೆದು ಎಂಬತ್ತೇಳು ಶೌಚಾಲಯಗಳನ್ನ ಕಂಪ್ಲೀಷನ್ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಅವರು ಕೂಡ ಈ ಒಂದು ಸಮಾರಂಭದಲ್ಲಿ ಸನ್ಮಾನಿತರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಇಂಡಿವಿಜುವಲ್ ಪಂಚಾಯತ್ ವೈಸ್ ಹೋದ್ರೆ ಹುಮ್ನಾಬಾದ್ ತಾಲೂಕಿನ ಈ ಎಂಟು ನಾವು ಟಾಪ್ ಏಟ್ ಅಂತ ಏನ್ ತಗೊಂಡಿದ್ವಿ. ಟಾಪ್ ಏಟ್ ನಲ್ಲಿ ನಾಲ್ಕು ಹುಮ್ನಾಬಾದ್, ನಾಲ್ಕು ಬಸವಕಲ್ಯಾಣ. ಟಾಪ್ ಏಟ್ ನೂರ ಎಂಬತ್ತೈದು ಗ್ರಾಮ ಪಂಚಾಯತ್ ವಿಡಿಯೋಸ್ ನಾವು ಕಂಪೇರ್ ಮಾಡಿದಾಗ ನಾಲ್ಕು ಬಸವ ಕಲ್ಯಾಣ ಪಂಚಾಯತ್ ನಲ್ಲಿ ತಗೊಂಡಿದ್ದಾರೆ, ಜಾಸ್ತಿ ಶೌಚಾಲಯ ಕಟ್ಟಿದ್ದಾರೆ, ಅಂಡ್ ನಾಲ್ಕು ಬಸವ ಕಲ್ಯಾಣ ತಾಲೂಕು. ಸೊ ಮೊದಲಿಂದ ನಾನು ಹೇಳ್ಕೊಂತ ಹೋಗ್ತೀನಿ, ಅಂದ್ರೆ ಇನ್ಕ್ರೀಸ್ ಡಿಕ್ರೀಸಿಂಗ್ ಆರ್ಡರ್ ಅಲ್ಲಿ.
ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ಹತ್ತೊಂಬತ್ತು ನವೆಂಬರ್ ಇಂದ ಸುಮಾರು ಹತ್ತು ಡಿಸೆಂಬರ್, ಒಂದು ಹದಿನೈದು ದಿನ, ಇಪ್ಪತ್ತು ದಿನ ಈ ನಾವು ವರ್ಲ್ಡ್ ಟಾಯ್ಲೆಟ್ ಡೇ ಈ ಕ್ಯಾಂಪೇನ್ ಅನ್ನು ನಮ್ಮ ಜಿಲ್ಲೆಯಲ್ಲಿ ತುಂಬಾ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಈ ಕ್ಯಾಂಪೇನ್ದಲ್ಲಿ ಯಾರ್ಯಾರು ಮುಂಚೂಣಿಯಲ್ಲಿ ಇದ್ರು, ಯಾರ್ಯಾರು ತುಂಬಾ ಚೆನ್ನಾಗಿ ಒಂದು ಕೆಲಸ ಮಾಡಿದ್ದಾರೆ, ಆ ಎಲ್ಲ ಪಿ ಡಿ ಒಗಳಿಗೆ ಮತ್ತೆ ಇಒಗಳಿಗೆ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಗೌತಮ್ ಅಲ್ಲಿ ಹೇಳಿದಂತೆ ಕೆಲವರು ತುಂಬಾ ಆಕ್ಟಿವ್ ಆಗಿ ಮಾಡಿದ್ರು, ಕೆಲವರು ಸ್ವಲ್ಪ ಪಾರ್ಷಿಯಲಿ ಆಕ್ಟಿವ್ ಆಗಿ ಮಾಡಿದ್ರು, ಕೆಲವರು ಅಷ್ಟೊಂದು ಆಸಕ್ತಿ ತೋರಿಸಿಲ್ಲ. ಬಟ್ ಇವತ್ತು ಯಾರ್ಯಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೊಂದು ಆ ಸನ್ಮಾನ, ಅವ್ರಿಗೊಂದು ಪ್ರೋತ್ಸಾಹ, ಸ್ಫೂರ್ತಿನೂ ಕೊಡ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತುಂಬಾ ಚೆನ್ನಾಗಿ ರೀತಿಯಲ್ಲಿ ಓವರ್ ಆಲ್ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಈ ವರ್ಲ್ಡ್ ಟಾಯ್ಲೆಟ್ ಡೇ ತುಂಬಾ ಚೆನ್ನಾಗಿ ಮಾಡಿದೀವಿ. ಕಂಪೇರ್ ಟು ಈ ಕ್ಯಾಂಪೇನ್ ಅನ್ನು ಅರ್ಬನ್ ಅಲ್ಲೂ ಇತ್ತು ಮತ್ತೆ ರೂರಲ್ ಅಲ್ಲೂ ಇತ್ತು. ಬಟ್ ನಮ್ಮ ರೂರಲ್ ಆರ್ ಡಿ ಪಿ R ವತಿಯಿಂದ ನಮ್ಮೆಲ್ಲ ಯುವಗಳು ಪಿ ಡಿ ಅವರು ಇದ್ರಲ್ಲಿ ಭಾಗವಹಿಸಿದ್ರಿಂದ ರೂರಲ್ ಏರಿಯಾದಲ್ಲಿ ತುಂಬಾ ಚೆನ್ನಾಗಿ ವರ್ಲ್ಡ್ ಟಾಯ್ಲೆಟ್ ಡೇ ಆಚರಣೆಯನ್ನು ಆಗಿದೆ. ಸಾಕಷ್ಟು ಇನೋವೇಟಿವ್ ಕಾರ್ಯಕ್ರಮಗಳು ಕೂಡ, ರಂಗೋಲಿ ಸ್ಪರ್ಧೆ ಆಗಲಿ, ಜಾಥಾಗಳಾಗ್ಲಿ, ಕಮ್ಯುನಿಟಿ ಟಾಯ್ಲೆಟು, ಇಂಡಿವಿಜುವಲ್ ಟಾಯ್ಲೆಟು, ಕೆಲವೊಂದು ಅನ್ಯೂಸ್ಡ್ ಕಮ್ಯುನಿಟಿ ಟಾಯ್ಲೆಟ್ಗಳಿಗೆ ಒಂದು ಹೊಸ ಕಲರ್ ಮಾಡಿ ಅದಕ್ಕೊಂದು ಚಾಲನೆಯಲ್ಲಿ ತಂದಿರೋದು ಒಂದು ಆಕ್ಟಿವಿಟಿಗಳು ಕೂಡ ಆಗಿದೆ. ಮತ್ತೆ ಶಾಲೆಯಲ್ಲಿ ಆ, ಅರಿವು ಕಾರ್ಯಕ್ರಮಗಳಾಗಿದೆ. ಒಂದು ಆ, ಎಲ್ಲ ಗ್ರಾಮದಲ್ಲಿ ಆ, ಒಂದು ಈ ಜಾಥಾ ಮುಖಾಂತರ ಆಗ್ಲಿ, ಪ್ರಭಾತ್ ಫೇರಿ ಮುಖಾಂತರ ಆಗ್ಲಿ, ಒಂದು ಅರಿವು ಕಾರ್ಯಕ್ರಮ ಒಂದು ಈ ಸ್ವಚ್ಛ ಭಾರತ್ ಮಿಷನ್ ಬಗ್ಗೆ ನಾವು ಮತ್ತೆ ಮೂಡ್ಸಕ್ಕೆ ಪ್ರಯತ್ನ ಮಾಡಿದೀವಿ.